ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆ. ಸುಮಾರು ಆಯಿತಾ ಹನ್ನೊಂದು ಸೀಸನ್ಗಳು ಅಂದರೆ ಬಿಗ್ ಬಾಸ್ ಕನ್ನಡ ಏನಿದೆ ಹನ್ನೊಂದು ಸೀಸನ್ಗಳನ್ನು ತುಂಬ ಚೆನ್ನಾಗಿ ನಡೆಸಿಕೊಟ್ಟಂತಹ ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆ ಈ ವಿಡಿಯೋ ತುಂಬಾ ಸ್ಯಾಡ್ ಆಗುತ್ತೆ ಈ ಒಂದು ನ್ಯೂಸ್ ಕೇಳಿದಾಗ. ಯಾಕೆಂದರೆ ಹತ್ತು ಸೀಸನನ್ನು ನಡೆಸಿಕೊಟ್ಟಂತಹ ನಮ್ಮ ಸುದೀಪ್ ಸರ್ ಅವರು ಹನ್ನೊಂದನೇ ಸೀಸನಿಗೇನೆ ಅವರಾಗಲೇ ಕಲರ್ಸ್ ಕನ್ನಡ ವಾಹಿನಿ ಹತ್ರ, ಅದೇ ರೀತಿ ಎಂಡಮಾಲ್ ಏನು ಪ್ರೊಡಕ್ಷನ್ ಇದೆ, ಬಿಗ್ ಬಾಸ್ ಒಂದು ಪ್ರೊಡಕ್ಷನ್ ಇದೆ, ಎಂಡಮಾಲ್ ಕಂಪ್ನಿ ಇದೆ, ಎಂಡಮಾಲ್ ಕಂಪ್ನಿ ಹತ್ರ, ಅದೇ ರೀತಿ ಬಿಗ್ ಬಾಸ್ ಟೀಮ್ ಹತ್ರ, ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಹತ್ರ ಎಲ್ಲರ ಹತ್ರನೂ ಕೂಡ ಹೇಳಿದ್ರಂತೆ, ನಾನು ಸೀಸನ್ ಲೆವೆನ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ನಾನು ಹೋಸ್ಟ್ ಮಾಡಲ್ಲ, ದಯವಿಟ್ಟು ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಅಂತ ಅವಾಗಲೇ ಹೇಳಿದ್ರಂತೆ. ಆದರೆ ಅನ್ಫಾರ್ಚುನೇಟ್ಲಿಯಾಗಿ ಗೊತ್ತಿಲ್ಲ ಏನು ಅಂತ ಯಾರೂ ಆಯಿತಾ ಆ ಸಮಯದಲ್ಲಿ ಒಪ್ಕೊಂಡೇ ಇರೋ ಕಾರಣ, ಅಂದರೆ ಸುಮಾರು ಆ್ಯಕ್ಟರ್ಸ್ಗಳನ್ನ ಅಪ್ರೋಚ್ ಮಾಡಿದ್ದಾರೆ. ಆ ಟೈಮಲ್ಲಿ ಎಲ್ಲರೂ ಕೂಡ ಬ್ಯುಸಿ ಇದ್ರಂತೆ. ಆ ಕಾರಣಕ್ಕಾಗಿ ಆಯಿತಾ ಕನ್ನಡ ಬಿಗ್ ಬಾಸ್ ಏನಿದೆ, Bigg Boss Kannada season eleven ಏನಿದೆ ಆ ಟೈಮಲ್ಲಿ ಯಾವ ಹೀರೋಗಳು ಕೂಡ ಮುಂದೆ ಬರಲಿಲ್ಲ ಬಿಗ್ ಬಾಸ್ನ ನಡೆಸ್ಕೊಡೋಕ್ಕೆ. ಆಗ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರಂತೆ, Bigg Boss Kannada season eleven ಏನಿದೆ ನೀವು ಇಷ್ಟೊಂದು ನನ್ನನ್ನು ಒತ್ತಾಯ ಮಾಡ್ತಿರೋದ್ರಿಂದ ಈ ಲೆವೆನ್ ಏನಿದೆ Bigg Boss Kannada season eleven season ಏನಿದೆ ಇದನ್ನು ನಾನು ನಡೆಸ್ಕೊಡ್ತೀನಿ, ಇದು ಒಂದೇ ಸೀಸನ್ ನಾನು ನಡೆಸ್ಕೊಡೋದು ಅಂತೇಳಿ ಒಂದು ಪ್ರಾಮಿಸ್ ತಗೊಂಡು, ಅಂದರೆ ಮತ್ತೆ ನಾನು ಬಿಗ್ ಬಾಸಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇರಲ್ಲ, ನಾನು Bigg Boss Kannada season eleven ಏನಿದೆ ಇದು ನನ್ನ ಬಿಗ್ ಬಾಸ್ ಜರ್ನಿಯ ಒಂದು ಕೊನೆಯ ಅಧ್ಯಾಯ, ಒಂದು ಕೊನೆಯ ಪುಟ ಅಂತ ಕೂಡ ಹೇಳಿದ್ರಂತೆ. ಆಯಿತಾ. ಹಾಗೆ ಅವರು ನಮ್ಮ ಸುದೀಪ್ ಸರ್ ಅವರು ಅವರಿಗೆ ಒಂದು ಡಿಮ್ಯಾಂಡ್ ಇಟ್ಟಿದ್ರಂತೆ, ಅಂದರೆ Bigg Boss Kannada season eleven ಏನಿದೆ ಇದು ನನ್ನ ಕೊನೆಯ ಒಂದು ಸೀಸನ್ನು, ಮತ್ತೆ ನಾನು ಬಿಗ್ ಬಾಸ್ ಟ್ವೆಲ್ನ ಮಾಡಲ್ಲ, ದಯವಿಟ್ಟು ನಾನೇ ನನ್ನ ಒಂದು ಎಂಡ್ ಇದು, ನಾನು Bigg Boss Kannada season eleven ಏನಿದೆ ಇದು ಎಂಡು, ನಾನು ಮತ್ತೆ ಯಾವ ಸೀಸನ್ನು ಕೂಡ ನಾನು ಮಾಡಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಬಿಗ್ ಬಾಸ್ ಟೀಮು ಮತ್ತು ಕಲರ್ಸ್ ಕನ್ನಡ ವಾಹಿನಿ ಒಪ್ಕೊಂಡಿದ್ರಂತೆ, ಓಕೆ ನೀವು ಬಿಗ್ ಬಾಸ್ ಸೀಸನ್ ಲೆವೆನ್ನ ಮಾಡಿಕೊಡಿ ಪ್ಲೀಸ್, ನಮಗೆ ಯಾವ ಒಂದು ಆ್ಯಕ್ಟರ್ ಕೂಡ ಸಿಗ್ತಿಲ್ಲ ಅಂತೇಳಿ ನಮ್ಮ ಸುದೀಪ್ ಸರ್ ಅವ್ರ ಹತ್ರ ತುಂಬ ತುಂಬ ರಿಕ್ವೆಸ್ಟ್ ಮಾಡಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನನ್ನು ನಡೆಸ್ಕೊಡೋ ರೀತಿ ನಮ್ಮ ಸುದೀಪ್ ಸರ್ ಅವರಿಗೆ ಹೇಳಿದ್ರಂತೆ. ಅದೇ ಪ್ರಕಾರವಾಗಿ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ರು. ನಿಮ್ಮೆಲ್ಲರಿಗೂ ಗೊತ್ತು Bigg Boss Kannada season eleven start ಆದಾಗ ಆದಂಥ ಪ್ರಾಬ್ಲಮ್ಗಳು, ಲಾಯರ್ ಜಗದೀಶು ಮತ್ತು ರಂಜಿತ್ ಅವರ ಆದಂಥ ಕೆಲವೊಂದು ಎಡವಟ್ಟುಗಳು, ಅದಾದ ನಂತರ ಆಯಿತಾ ಒಂದು ವಾರದ ಕತೆ ಕಿಚ್ಚನ ಜೊತೆ ಒಂದು ಎಪಿಸೋಡು ಏನು ಆಯಿತು ಶೂಟಿಂಗ್ ಆಗೋ ಟೈಮಲ್ಲಿ ನಮ್ಮ ಸುದೀಪ್ ಸರ್ ಅವರ ತಾಯಿಯವರು ಆಯಿತಾ ಮರಣ ಹೊಂದಿದ್ದು, ಇದೆಲ್ಲವನ್ನು ಕೂಡ ನೋಡಿದ್ವಿ. Bigg Boss Kannada season eleven ಏನಿದೆ ನಮ್ಮ ಸುದೀಪ್ ಸರ್ ಅವರಿಗೆ ಒಂದು ಕಹಿ ಕಹಿಯಾದ ಒಂದು ಸೀಸನ್ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಸೀಸನ್ನು ತುಂಬಾ ನೋವಿನಿಂದ ಮುಂದುವರಿಸಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ಅವರೇ ಹೇಳ್ತಾರೆ, ಕೊನೆಗೆ ಟ್ವೀಟ್ ಕೂಡ ಮಾಡಿದ್ದಾರೆ ಸುದೀಪ್ ಸರ್ ಅವರು. ಅಂದರೆ Bigg Boss Kannada season eleven ನನ್ನ ಕೊನೆಯ ಅಧ್ಯಾಯ, ಬಿಗ್ ಬಾಸ್ ಕನ್ನಡ ಜರ್ನಿಯಲ್ಲಿ ನನ್ನ ಕೊನೆಯ ಅಧ್ಯಾಯ, ನನ್ನ ಕೊನೆಯ ಸೀಸನ್ನು. ನಿನ್ನ ನನ್ನ ನನಗೂ ಮತ್ತು ಬಿಗ್ ಬಾಸಿಗೂ ಯಾವುದೇ ಸಂಬಂಧ ಇರುವಲ್ಲ ಸಂಬಂಧ ಇರಲ್ಲ. ಬಿಗ್ ಬಾಸ್ ಸೀಸನ್ ಒನ್ನಿಂದ ಲೆವೆನ್ ತನಕ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀನಿ ಅಂತ ನಾನು ನಂಬ್ತೀನಿ. ನನ್ನನ್ನು ಸಪೋರ್ಟ್ ಮಾಡಿದಂತಹ ಕನ್ನಡ ಜನತೆಗೆ, ಅದೇ ರೀತಿ ಪ್ರೇಕ್ಷಕರಿಗೆ ಎಲ್ಲರಿಗೂ ನಾನು ಋಣವಾಗಿದ್ದೀನಿ. ದಯವಿಟ್ಟು ನಿನ್ನ ಮುಂದೆ ನಾನು ಬಿಗ್ ಬಾಸನ್ನು ನಡೆಸ್ಕೊಡಲ್ಲ ಅನ್ನೋದನ್ನು ಟ್ವೀಟ್ ಕೂಡ ಮಾಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಓಕೆ, ಈಗ ನಮಗೆ ಅದು ಕನ್ಫರ್ಮ್ ಆಗುವಂಥ ಒಂದು ನ್ಯೂಸ್ ಬಂದಿದೆ. ಏನಪ್ಪ ಅದು ಕನ್ಫರ್ಮ್ ಅಂದರೆ, ನಮ್ಮ ಸುದೀಪ್ ಸರ್ ಅವರು ಆಯಿತಾ ಬಿಗ್ ಬಾಸ್ ಮನೆಯನ್ನು ಖಾಲಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಬಿಗ್ ಬಾಸ್ ಅನ್ನೋದೇನಿದೆ, ಆ ಬಿಗ್ ಬಾಸ್ ಸೆಟ್ ಹಾಕಿದಾರಲ್ವ, ಆ ಮನೆ ಇದೆಯಲ್ವ ಬಿಗ್ ಬಾಸ್ ಮನೆ, ಅದ್ರ ಪಕ್ಕದಲ್ಲೇ ನಮ್ಮ ಬಿಗ್ ಬಾಸ್ ಹೋಸ್ಟ್ ಆದಂಥ ನಮ್ಮ ಸುದೀಪ್ ಸರ್ ಅವರಿಗೆ ಒಂದು ಬಿಗ್ ಬಾಸ್ ಗೆಸ್ಟ್ ಹೌಸ್ ಅಂತ ಒಂದು ಮಾಡಿಕೊಟ್ಟಿರ್ತಾರೆ. ಅಂದರೆ ನಮ್ಮ ಸುದೀಪ್ ಸರ್ ಅವರು ಪ್ರತಿ ವಾರ ಶುಕ್ರವಾರನೇ ಬಂದು ಅವರಲ್ಲಿ ಉಳ್ಕೊಂಡು ಅಲ್ಲಿ ಕುಕ್ ಮಾಡಿ ಊಟ ಮಾಡೋದು, ಆಮೇಲೆ ಆ ಆ ವೀಕಲ್ಲಿ ಏನೇನೆಲ್ಲ ನಡೆದಿದೆ ಆ ಎಲ್ಲ ಎಪಿಸೋಡ್ಗಳನ್ನು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ತೋರಿಸ್ತಾರೆ. ಆ ಎಲ್ಲ ಎಪಿಸೋಡ್ಗಳನ್ನು ನೋಡಿ ಬಿಗ್ ಬಾಸ್ ಟೀಮ್ ಜೊತೆ ಆಯಿತಾ ಡಿಸ್ಕಷನ್ ಮಾಡುವಂಥ ಒಂದು ಮನೆ, ಅಂದರೆ ಬಿಗ್ ಬಾಸ್ ಗೆಸ್ಟ್ ಹೌಸ್ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಗೆಸ್ಟ್ ಹೌಸ್ ಅಂದರೆ ಸುದೀಪ್ ಸರ್ ಅವರ ಒಂದು ಗೆಸ್ಟ್ ಹೌಸ್ ಅದು. ಅಲ್ಲಿ ಎಲ್ಲವನ್ನು ಚರ್ಚೆ ಮಾಡಿ ಅವರು ಸ್ಯಾಟರ್ಡೇಯ ಒಂದು ಏನು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಏನಿದೆ ಅದಕ್ಕೆ ಅವರು ಶೂಟಿಂಗಿಗೆ ರೆಡಿಯಾಗಿ ಬರುವಂತಹ ಒಂದು ಗೆಸ್ಟ್ ಹೌಸ್ ಅಂತಲೇ ಹೇಳ್ಬೋದು. ಅದು ನಮ್ಮ ಬಿಗ್ ಬಾಸ್ ಹೋಸ್ಟ್ ಆದಂಥ ಸುದೀಪ್ ಸರ್ ಅವರ ಗೆಸ್ಟ್ ಹೌಸು. ಅದನ್ನು ನಮ್ಮ ಸುದೀಪ್ ಸರ್ ಅವರು ಇವತ್ತಿಂದ ಅಲ್ಲ ಅದನ್ನು ಯೂಸ್ ಮಾಡ್ತಾ ಇರೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಒಂದರಿಂದ ಸೀಸನ್ ಲೆವೆನ್ ತನಕ ಆ ಒಂದು ಮನೆ ನಮ್ಮ ಸುದೀಪ್ ಸರ್ ಅವ್ರದ್ದೇನೆ. ಅಲ್ಲಿ ಅವರು ಶೂಟಿಂಗ್ ನಡಿಬೇಕಾದ್ರೆ, ಅಂದರೆ ಸ್ಯಾಟರ್ಡೆ ಶೂಟಿಂಗ್ ನಡಿಬೇಕಾದ್ರೆ ಅಲ್ಲೇ ಪೂಜೆ ಎಲ್ಲ ಮಾಡಿ ಆಯಿತಾ, ಸ್ನಾನ ಮಾಡಿ, ಟಿಫನ್ ಮಾಡಿ, ಡ್ರೆಸ್ ಮಾಡ್ಕೊಂಡು ಬರೋರು. ಅದೇ ರೀತಿ ಶುಕ್ರವಾರ ರಾತ್ರಿ ಅಲ್ಲಿ ಮಲಗೋರು, ಮಲಗಿ ಟೀಮ್ ಜೊತೆ ಡಿಸ್ಕಸ್ ಮಾಡೋರು, ಯಾವ ಯಾವ ಪಾಯಿಂಟನ್ನ ನಾನು ಮಾತನಾಡಬೇಕು, ಯಾವುದ್ರ ಬಗ್ಗೆ ಮಾತನಾಡಬೇಕು, ಯಾವ ಕಂಟೆಸ್ಟೆಂಟ್ ಬಗ್ಗೆ ಮಾತನಾಡಬೇಕು, ಏನು ವಿಷಯಗಳು ಈ ವೀಕೆಲ್ಲ ನಡೆದಂಥ ಎಪಿಸೋಡ್ಗಳ ಒಂದು ಹೈಲೈಟ್ಸನ್ನು ನಂಗೆ ತೋರಿಸಿ ಅಂತೇಳಿ ಎಲ್ಲವೂ ಡಿಸ್ಕಸ್ ಅಲ್ಲೇ ಆಗ್ತಾಯಿತ್ತು ಆಯಿತಾ. ಆ ಒಂದು ಗೆಸ್ಟ್ ಹೌಸು ನಮ್ಮ ಸುದೀಪ್ ಸರ್ ಅವರಿಗೆ ಈಗ ಹತ್ತು ಸೀಸನ್ ಹನ್ನೊಂದು ಸೀಸನಿಂದ ಅವ್ರು ಅಲ್ಲೇ ಉಳ್ಕೊಳ್ತಾ ಇದ್ರು. ಆದರೆ ಈಗ ಒಂದು ಬಂದಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಏನಂದರೆ, ನಮ್ಮ ಸುದೀಪ್ ಸರ್ ಅವರು ಆ ಒಂದು ಗೆಸ್ಟ್ ಹೌಸ್ನ ಖಾಲಿ ಮಾಡಿದ್ದಾರೆ ಅನ್ನೋದು. ಅಂದರೆ ನಿನ್ನ ನಮ್ಮ ಸುದೀಪ್ ಸರ್ ಅವರಿಗೂ ಆಯಿತಾ ಬಿಗ್ ಬಾಸಿಗೂ ಯಾವುದೇ ಸಂಬಂಧ ಇರಲ್ಲ. ನಿನ್ನ ಬಿಗ್ ಬಾಸ್ ಸೀಸನ್ಗಳು ಏನಿದ್ದಾವೆ, ಈ ಹನ್ನೊಂದು ಸೀಸನ್ ಏನು ಆಯಿತಾ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಟ್ವೆಲ್ನ ಹೋಸ್ಟ್ ಮಾಡಲ್ಲ ಅನ್ನೋದು ಆಯಿತಾ ಒಂಥರ ನೋವಾಗ್ತಾ ಇದೆ. ಯಾಕೆಂದರೆ ಸುದೀಪ್ ಸರ್ ಅಂದ್ರೆ ಬಿಗ್ ಬಾಸು, ಬಿಗ್ ಬಾಸ್ ಅಂದ್ರೆ ಸುದೀಪ್ ಸರ್. ಯಾಕೆಂದರೆ ಆ ಬಿಗ್ ಬಾಸ್ ವೇದಿಕೆ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಆ ವೇದಿಕೆ ಮೇಲೆ ಆಯಿತಾ ಆರು ಅಡಿ ಕಟ್ಔಟ್, ಆರು ಅಡಿ ಕಟ್ಔಟು ನಮ್ಮ ಭಾಷಾ ನಮ್ಮ ಸುದೀಪ್ ಸರ್ ಅವರು ನಿಂತರೆ ಆ ಬಿಗ್ ಬಾಸ್ ವೇದಿಕೆಯೇ ಒಂದು ಆಯಿತಾ ಗೌರವ ಜಾಸ್ತಿ ಆಗ್ತಾಯಿತ್ತು. ನಿನ್ನ ಮುಂದೆ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ನ ನಡೆಸ್ಕೊಡ್ತಾ ಇಲ್ಲ.
ಇದೊಂಥರ ಬೇಜಾರಾಗುತ್ತೆ. ಅಂದರೆ ಬಿಗ್ ಬಾಸಿನ ಎಲ್ಲ ಒಂದು ಆಯಿತಾ ಕನೆಕ್ಷನ್ಗಳನ್ನ ನಮ್ಮ ಸುದೀಪ್ ಸರ್ ಅವರು ಕಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಅಲ್ಲಿಂದ ಅವರು ಆ ಒಂದು ಬಿಗ್ ಬಾಸ್ ಗೆಸ್ಟ್ ಹೌಸ್ನು ಕೂಡ ಖಾಲಿ ಮಾಡಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸಿನ ಬಿಗ್ ಬಾಸಿನ ಯಾವುದೇ ಒಂದು ಪ್ರೋಗ್ರಾಮ್ಗಳಲ್ಲಿ ನಮ್ಮ ಸುದೀಪ್ ಸರ್ ಅವರು ಇರಲ್ಲ. ಅದಲ್ಲದೆ ಬಿಗ್ ಬಾಸ್ ಜೊತೆಗಿದ್ದಂಥ ಒಂದು ಅಗ್ರಿಮೆಂಟನ್ನು ಕೂಡ ಆಯಿತಾ ಅವರು ಆಯಿತಾ ಕಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾದೆ. ಅಂದರೆ ನಿನ್ನ ಯಾವುದೇ ಬಿಗ್ ಬಾಸಿಗೆ ಸಂಬಂಧಪಟ್ಟ ಕೆಲಸಗಳಲ್ಲಿ ನಮ್ಮ ಸುದೀಪ್ ಸರ್ ಅವರು ಇರಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ವೆರಿ ಸ್ಯಾಡು. ಯಾಕೆಂದರೆ ಇಷ್ಟು ಒಂದು ಹನ್ನೊಂದು ವರ್ಷಗಳ ಜರ್ನಿ ಇದು. ಒಂದು ಹನ್ನೊಂದು ವರ್ಷಗಳ ಜರ್ನಿ ಅಂದರೆ ಇದೇನು ಸುಮ್ಮನೆ ಅಲ್ಲ, ಸಾಧಾರಣ ವಿಷಯ ಅಲ್ಲ. ತುಂಬ ಚೆನ್ನಾಗಿ ಆಯಿತಾ ಹನ್ನೊಂದು ಸೀಸನ್ಗಳನ್ನ ಹೋಸ್ಟಾಗಿ ನಡ್ಸ್ಕೊಂಡು ಬಂದಂಥ ನಮ್ಮ ಸುದೀಪ್ ಸರ್ ಅವರು ಇನ್ನು ಬಿಗ್ ಬಾಸ್ ಟ್ವೆಲ್ನ ನಿರೂಪಣೆ ಮಾಡ್ತಾ ಇಲ್ಲ, ಹೋಸ್ಟ್ ಮಾಡ್ತಿಲ್ಲ ಅಂತ ಕೇಳಿದಾಗ ನಮ್ಗೆ ಮೊದಲೇ ನೋವಾಗಿತ್ತು. ಯಾಕೆಂದರೆ Bigg Boss Kannada season eleven ಎಂಡಲ್ಲಿ ನಮ್ಮ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ, ಅಂದರೆ ಇದು ನನ್ನ ಕೊನೆಯ ಅಧ್ಯಾಯ, Bigg Boss Kannada season eleven ಏನಿದೆ ಇದು ನನ್ನ ಕೊನೆಯ ಬಿಗ್ ಬಾಸ್ ಆಗಿರುತ್ತೆ, ಕೊನೆಯ ಸೀಸನ್ ಆಗಿರುತ್ತೆ. ನಿನ್ನ ಆಯಿತಾ ಮುಂಬರುವ ಬಿಗ್ ಬಾಸ್ ಸೀಸನ್ಗಳಿಗೂ ನನಗೂ ಯಾವುದೇ ಸಂಬಂಧನೇ ಸಂಬಂಧ ಇರಲ್ಲ. ಇಲ್ಲಿವರೆಗೂ ನಾನು ಸಪೋರ್ಟ್ ಮಾಡಿದ್ರೆ ಅದಕ್ಕೆಲ್ಲರಿಗೂ ನಾನು ಕೃತಜ್ಞತೆ ಆಗಿರ್ತೀನಿ ಅಂತಲೂ ಕೂಡ ಟ್ವೀಟ್ ಮಾಡಿರ್ತಾರೆ. ಓಕೆ, ನಾವು ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಬಟ್ ಈಗ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸು ಮತ್ತು ಅವರಿಗಿದ್ದಂಥ ಎಲ್ಲ ನಂಟುಗಳನ್ನು ಕೂಡ ಆಯಿತಾ ಕಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ನಂಟುಗಳಿಂದ ಅವರು ಬಿಡುಗಡೆ ಹೊಂದಿದ್ದಾರೆ ಅನ್ನೋದು ಗೊತ್ತಾಗ್ತಾದೆ. ನಿನ್ನ ಆಯಿತಾ ಬಿಗ್ ಬಾಸಿಗಾಗಲಿ ನಮ್ಮ ಸುದೀಪ್ ಸರ್ ಅವರಿಗಾಗಲಿ ಯಾವುದೇ ಥರದ ನಂಟಿರಲ್ಲ. ಇದನ್ನು ಕೇಳಿದಾಗ ಆಯಿತಾ ತುಂಬಾ ಬೇಜಾರಾಗುತ್ತೆ. ನಿನ್ನ ಮುಂದೆ ಹೊಸ ನಿರೂಪಣೆ, ಹೊಸ ಹೋಸ್ಟು, ಹೊಸ ಆಯಿತಾ ಆಯಾಮ ಅಂತಲೇ ಹೇಳ್ಬೋದು. ಹೊಸ ಆಯಾಮ. ಯಾಕೆಂದರೆ ಇಷ್ಟು ದಿನ ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳ್ತಾ ಇದ್ರು, ಆದರೆ ನಿನ್ನ ಮುಂದೆ ಆಗಿರಲ್ಲ. ನಿನ್ನ ಮುಂದೆ ಹೊಸ ಹೆಸರು, ಹೊಸ ಹೋಸ್ಟು, ನಿನ್ನ ಹೊಸ ಅಧ್ಯಾಯ. ಯಾಕೆಂದರೆ ಬಿಗ್ ಬಾಸಿನ ಆಯಿತಾ ಟೀಮ್ ಏನಿದೆ, ಕಲರ್ಸ್ ಕನ್ನಡ ವಾಹಿನಿ ಏನಿದೆ, ಅದೇ ರೀತಿ ಎಂಡೋಮಾಲ್ ಏನಿದೆ, ಈಗ ನಮ್ಮ ಕನ್ನಡದ ಮೇರು ನಟರಲ್ಲಿ ಒಬ್ಬರನ್ನು ಈ ಬಿಗ್ ಬಾಸ್ ಹೋಸ್ಟ್ ಮಾಡೋಕ್ಕೆ ತುಂಬಾ ತಯಾರಿ ನಡೆಸ್ತಾ ಇದೆ. ತುಂಬ ಜನಗಳು ಅಂದರೆ ತುಂಬ ಹೀರೋಗಳ ಕಾಂಟ್ಯಾಕ್ಟಲ್ಲೂ ಕೂಡ ಇದೆ. ಗೊತ್ತಿಲ್ಲ ಈ ಬಿಗ್ ಬಾಸ್ ಹೋಸ್ಟನ್ನ ಒಂದು ಗದ್ದುಗೆ ಏನಿದೆ, ಅಂದರೆ ಈ ಬಿಗ್ ಬಾಸ್ ಹೋಸ್ಟ್ ಎಂಬ ಒಂದು ಬಿರುದನ್ನು ಯಾವ ಆ್ಯಕ್ಟರ್ ಪಡಿತಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ಸುದೀಪ್ ಸರ್ ಅವರ ಆಯಿತಾ ಸುದೀರ್ಘ ಜರ್ನಿ ಇದು. ಈ ಬಿಗ್ ಬಾಸು ಮತ್ತು ಸುದೀಪ್ ಸರ್ ಅವ್ರನ್ನ ಬೇರೆ ಬೇರೆ ನೋಡೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಸುದೀಪ್ ಸರ್ ಅವರು ಬಿಗ್ ಬಾಸಿನ ಎಲ್ಲ ಬಂಧಗಳಿಂದ ಹೊರಗಡೆ ಬಂದಿದ್ದಾರೆ. ಎಲ್ಲ ಬಂಧಗಳಿಂದ ಬಿಡಿಸ್ಕೊಂಡು ಇನ್ಮೇಲೆ ನನಗೂ ಬಿಗ್ ಬಾಸಿಗೂ ಯಾವ ಸಂಬಂಧ ಇಲ್ಲ ಅಂತ ಅಂತಿದ್ದಾರೆ ಅಂದರೆ ಇದೊಂಥರ ತುಂಬಾ ನೋವಾಗುತ್ತೆ. ಇದಕ್ಕೆಲ್ಲ ಮೇನ್ ರೀಸನ್ ಏನಪ್ಪ ಅಂದರೆ ಸುದೀಪ್ ಸರ್ ಅವರಿಗೆ ಒಂದು ಬ್ರೇಕ್ ಬೇಕು ಅನ್ನೋದು ಒಂದು ಕಾರಣ ಅಷ್ಟೇ, ಬೇರೆ ಏನೂ ಇಲ್ಲ. ಸುದೀಪ್ ಸರ್ ಅವರು ಹೇಳ್ತಾರೆ ಬೇರೆ ಯಾವುದೇ ಕಾರಣವೂ ಇಲ್ಲ, ನನಗೆ ಒಂದು ಬ್ರೇಕ್ ಬೇಕು. ಯಾಕಂದರೆ ಹನ್ನೊಂದು ಸೀಸನ್ಗಳನ್ನ ನಾನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀನಿ, ನಿನ್ನ ಮುಂದೆ ನನಗೆ ಇದಕ್ಕೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ನಾನು ಯಾವುದೇ ಕಂಟ್ರೀಲಿರಲಿ, ಯಾವುದೇ ಶೂಟಿಂಗಲ್ಲಿರಲಿ, ಪ್ರತಿ ಶುಕ್ರವಾರ ನಾನು ಎಲ್ಲೇ ಇದ್ದರೂ ಕೂಡ ಆಯಿತಾ ಟಿಕೆಟ್ ತಗೊಂಡು ಫ್ಲೈಟ್ ಹತ್ತಿ ಬರಬೇಕಿತ್ತು ನಾನು. ಆದರೆ ಅದು ಎಲ್ಲ ಸರಿನೂ ಸಾಧ್ಯವಾಗಲ್ಲ. ನಾನು ಯಾವುದಾದ್ರೂ ಒಂದು ಪ್ರಾಜೆಕ್ಟಿಗೋ ಇನ್ಯಾವುದೋ ಒಂದು ಹೊರದೇಶಗಳಿಗೆ ಹೋದಾಗ ಈ ಒಂದು ಬಿಗ್ ಬಾಸ್ ಶೋ ಏನಿದೆ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಸಂಡೇ ಎಪಿಸೋಡ್ನ ಆಯಿತಾ ನಾನು ನಡೆಸ್ಕೊಡ್ಬೇಕು, ನಾನು ಶೂಟಿಂಗ್ ಮಾಡಬೇಕು ಅಂದರೆ ಶುಕ್ರವಾರನೇ ಬಂದಿಳಿಬೇಕು ಇಲ್ಲಿಗೆ. ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇಷ್ಟು ವರ್ಷ ತುಂಬಾ ಜವಾಬ್ದಾರಿಯಿಂದ ನಡ್ಸ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ಆ ಜವಾಬ್ದಾರಿಗಳು ನನಗೆ ಬೇಡ, ನನಗೆ ಸಾಕು. ಇಷ್ಟನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀನಿ, ನನಗೆ ತೃಪ್ತಿ ಇದೆ, ಎಷ್ಟು ಸೀಸನ್ ನಡೆಸ್ಕೊಟ್ಟಿರೋದು ನನಗೆ ತೃಪ್ತಿ ಇದೆ ಅಂತೇಳಿ ಬಿಗ್ ಬಾಸಿನ ಎಲ್ಲ ಒಂದು ಅಗ್ರಿಮೆಂಟ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. Sir, we really miss you. Sudeep sir ಅಂದರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದರೆ ಸುದೀಪ್ ಸರು. ಇನ್ನು ಮುಂದೆ ನಮ್ಮ ಸುದೀಪ್ ಸರ್ ಅವರಿಗೂ ಬಿಗ್ ಬಾಸಿಗೂ ಯಾವುದೇ ಸಂಬಂಧ ಇರಲ್ಲ. ತುಂಬ ಸ್ಯಾಡ್ ಆಗುತ್ತೆ ಸರ್. ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳಿಗೆ ಆಲ್ the best sir. ನಿಮ್ಮದು ನಿನ್ನ ಯಾವುದೇ ಮೂವಿ ಬರಲಿ, ನಿನ್ನ ಯಾವುದೇ ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳಿಗೋಸ್ಕರವಾಗಿ ನಮ್ಮ ಪ್ರೇಕ್ಷಕರು, ನಮ್ಮ ಬಿಗ್ ಬಾಸ್ ಪ್ರೇಕ್ಷಕರು ನಿಮ್ಮನ್ನು ನೋಡೋಕ್ಕೆ ಕಾಯ್ತಾ ಇರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ನಮ್ಮ ಸುದೀಪ್ ಸರ್ ಅವ್ರು ನಡೆಸ್ಕೊಡ್ತಾ ಇಲ್ಲ. ಈಗ ಬರುವಂತಹ ಒಂದು ಹೊಸ ಹೋಸ್ಟಿಗೆ ದಾರಿ ಮಾಡಿಕೊಟ್ಟು ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸಿಂದ ಬಿಡುಗಡೆ ಹೊಂದ್ತಾ ಇದ್ದಾರೆ. ತುಂಬ ಸ್ಯಾಡ್ ಆಗುತ್ತೆ ಸರ್. ಆಲ್ the best ನಿಮ್ಮ ಫ್ಯೂಚರಿಗೆ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.